Welcome to Sports Kannada YouTube channel friends. ಇವತ್ತಿನ ಒಂದು ವಿಡಿಯೋದಲ್ಲಿ ICC Champions Trophy 2025 ನಮ್ಮ ಇಂಡಿಯಾ ಟೀಮ್ನ ಸ್ಟಾರ್ಟಿಂಗ್ 11 ಬಗ್ಗೆ ಮಾತಾಡೋಣ. ಹಾಗಾದರೆ ನಮಗೆಲ್ಲ ಗೊತ್ತಿರೋ ಹಾಗೆಯೇ ಈ ಒಂದು ಚಾಂಪಿಯನ್ಸ್ ಟ್ರೋಫಿ 19 ಫೆಬ್ರವರಿಗೆ ಸ್ಟಾರ್ಟ್ ಆಗುತ್ತೆ. ಹಾಗೆ ಸದ್ಯಕ್ಕಂತೂ ಯಾವೊಂದು ಟೀಮ್ಗಳು ಕೂಡ ಸ್ಕ್ವಾಡ್ ಅನೌನ್ಸ್ ಮಾಡಿಲ್ಲ ಈ ಒಂದು ಚಾಂಪಿಯನ್ಸ್ ಟ್ರೋಫಿಗೆ ಸ್ಟಾರ್ಟಿಂಗ್ 11 ಆಗಿ. ಹಾಗೆ ಎಲ್ಲ ಒಂದು ಟೀಮಿನ ಸ್ಕ್ವಾಡ್ ಅನೌನ್ಸ್ ಮಾಡೋದಕ್ಕೆ ಜನವರಿ 12 ಗಂಟೆ ಟೈಮ್ ಕೊಟ್ಟಿದ್ದಾರೆ. ಹಾಗೆ ಇದ್ರ ಜೊತೆಗೆ ಇನ್ನೊಂದು ಖುಷಿ ವಿಚಾರ ಏನಪ್ಪಾ ಅಂದರೆ, ಸ್ಕ್ವಾಡ್ ಅನೌನ್ಸ್ ಮಾಡಾದ್ಮೇಲೂ ಕೂಡ ಆ ಒಂದು ಟೀಮಲ್ಲಿ ಪ್ಲೇಯರ್ಸ್ನ ಚೇಂಜ್ ಮಾಡ್ಕೊಬೋದು ಅಂತ ಹೇಳಿದ್ದಾರೆ BCCI ಅವರು. ಹೌದು, ಇದಕ್ಕೆ ಫೆಬ್ರವರಿ 13 ಗಂಟೆ ಟೈಮ್ ಕೊಟ್ಟಿದ್ದಾರೆ. ಯಾವೊಂದು ಟೀಮಲ್ಲೂ ಕೂಡ ಪ್ಲೇಯರ್ ಚೇಂಜ್ ಮಾಡ್ಕೊಬೇಕಂದ್ರೆ ಆರಾಮಾಗಿ ಮಾಡ್ಕೊಬೋದು. ಆ ಥರ ರೂಲ್ಸ್ ತೊಗೊಂಬಂದಿದ್ದಾರೆ ಈ ಸಲ. ಒಂಥರ ಬೆಂಕಿ ಅಪ್ಡೇಟೇ ಇದು BCCI ಕಡೆಯಿಂದ. ಒಂಥರ ಒಳ್ಳೆ ಅವಕಾಶ ಸಿಗುತ್ತೆ ಹೊಸೊಬ್ಬರಿಗೆ ಮತ್ತು ಬೆಂಚಲ್ಲಿ ಕೂತಿರೋರಿಗೆ. ಅವರೊಂದು ಟ್ಯಾಲೆಂಟ್ನ ಪ್ರೂವ್ ಮಾಡ್ಕೊಬೋದು ಈ ಒಂದು ಚಾನ್ಸ್ ಮುಖಾಂತರ. ಹಾಗೆ ಈ ಒಂದು ವಿಡಿಯೋದಲ್ಲಿ ನಮ್ಮ ಇಂಡಿಯಾ ಟೀಮ್ನ ಸ್ಟಾರ್ಟಿಂಗ್ 11 ಪ್ರಿಡಿಕ್ಷನ್ ಬಗ್ಗೆ ಮಾತಾಡೋಣ. ಯಾವೊಂದು ಪ್ಲೇಯರು ಆಡ್ಬೋದು ಮತ್ತು ಯಾವೊಂದು ಪ್ಲೇಯರ್ ರಿಪ್ಲೇಸ್ ಆಗ್ಬೋದು ಮತ್ತು ಯಾವೊಂದು ಹೊಸ ಪ್ಲೇಯರಲ್ಲಿ ಆಡ್ತಾರೆ ಮತ್ತು ಯಾರಿಗೆ ಡ್ರಾಪ್ ಸಿಗುತ್ತೆ ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ಮಾತಾಡೋಣ. ಅದಕ್ಕಿಂತ ಮುಂಚೆ ಒಂದೇ ಒಂದು ರಿಕ್ವೆಸ್ಟು, ಈ ವಿಡಿಯೋ ನೋಡ್ತಿರೋರು ಎಲ್ಲರೂ ಕೂಡ ನನ್ನೊಂದು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಐಕನ್ ಕ್ಲಿಕ್ ಮಾಡಿ, ಆಲ್ ಅನ್ನೋದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಗೂ ಕೂಡ ಶೇರ್ ಮಾಡಿ. ಬನ್ನಿ ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ಓಕೆ, ಇಲ್ಲಿ ಮೊದಲನೇದಾಗಿ ನಮ್ಮ ಇಂಡಿಯಾ ಟೀಮ್ ಅಂತ ಬಂದಾಗ ರೀಸೆಂಟಾಗಿ ಆದ BGTಲಂತೂ ಟೋಟಲಾಗಿ ಕಳಪೆ ಪರ್ಫಾರ್ಮೆನ್ಸ್ ಕೊಟ್ಟಿದ್ರು ಬ್ಯಾಟಿಂಗಲ್ಲಿ. ಆದರೆ ಈ ಒಂದು ಚಾಂಪಿಯನ್ಸ್ ಟ್ರೋಫಿಲಾದರೂ ಚೇಂಜ್ ಆಗಲಿ ಅಂತ ಅನ್ಕೋತಿದ್ರು ನಾವೆಲ್ಲ ಫ್ಯಾನ್ಸ್ಗಳು ಕೂಡ. ಮತ್ತು ಮೇಯ್ನಾಗಿ ಸ್ಟಾರ್ಟಿಂಗ್ ಅಂತ ಬಂದಾಗ ಒಂದು ಸ್ವಲ್ಪ ಚೇಂಜ್ ಆಗಲಿ ಅಂತ ತುಂಬ ಜನ ಮಾತಾಡ್ಕೋತಿದ್ರು ಈ ಒಂದು BGT test ಆದಮೇಲೆ. ಹಾಗೆ ಇದರಲ್ಲಿ ನನ್ನ ಪ್ರಕಾರ ಸ್ಟಾರ್ಟಿಂಗ್ ಅಂತ ಬಂದಾಗ ನೀವು ಇಲ್ಲಿ ನೋಡ್ತಿರ್ಬೋದು, ಚಾಂಪಿಯನ್ಸ್ ಟ್ರೋಫಿ ಆಡುವಂಥ 15 ಮೆಂಬರ್ ಸ್ಕ್ವಾಡಲ್ಲಿ ಮೊದಲನೇದಾಗಿ ರೋಹಿತ್ ಶರ್ಮಾ, ವಿರಾಟ್ ಕೊಹ್ಲಿ, ಯಶಸ್ವಿ ಜೈಸ್ವಾಲ್, ಶುಭ್ಮನ್ ಗಿಲ್, ಶ್ರೇಯಸ್ ಅಯ್ಯರ್, ಹಾರ್ದಿಕ್ ಪಾಂಡ್ಯ, KL Rahul, Rishabh Pant, Akshar Patel, Washington Sundar, Kuldeep Yadav, Varun Chakravarthy, Arshdeep Singh, Jasprit Bumrah, Mohammed Shami. ನನ್ನ ಪ್ರಕಾರ 15 ಮೆಂಬರ್ ಸ್ಕ್ವಾಡಲ್ಲಿ ಇದೊಂಥರ ಬೆಸ್ಟ್ ಅಂತ ಹೇಳ್ಬೋದು. ಒಂದೊಳ್ಳೆ ಪ್ಲೇಯಿಂಗ್ ಸ್ಕ್ವಾಡೇ ಇದೆ. ಇದರಲ್ಲಿ ಮೇನ್ ಖುಷಿ ವಿಚಾರ ಏನಪ್ಪ ಅಂದರೆ, ಮೊಹಮ್ಮದ್ ಶಮಿ ಅವರು ವಾಪಸ್ ಆಗಿದ್ದಾರೆ ನಮ್ಮ ಇಂಡಿಯನ್ ಟೀಮ್ಗೆ. ಹೌದು, ಇಂಜುರಿ ಮುಖಾಂತರ ಅವರು ತುಂಬ ಒಂದು ಮ್ಯಾಚ್ಗಳನ್ನ ಮಿಸ್ ಮಾಡ್ಕೊಂಡಿದ್ರು ನಮ್ಮ ಇಂಡಿಯನ್ ಟೀಮ್ಗೆ. ಆದರೆ ಈಗ ಅವರು ಮತ್ತೆ ರಿಪ್ಲೇಸ್ಮೆಂಟ್ ಆಗಿದ್ದಾರೆ ನಮ್ಮ ಇಂಡಿಯನ್ ಟೀಮ್ಗೆ. ಈ ಒಂದು ICC champions trophy ಆಡೋದು ಬಹುತೇಕ ಪಕ್ಕ ಆಗಿದೆ ಮೊಹಮ್ಮದ್ ಶಮಿ ಅವರು. ಇದರ ಜೊತೆಗೆ ಇನ್ನೊಂದು ಅಪ್ಡೇಟ್ ಏನಪ್ಪ ಅಂದರೆ, ಜಸ್ಪ್ರೀತ್ ಬುಮ್ರಾ ಅವರು ಈ ಒಂದು ಚಾಂಪಿಯನ್ಸ್ ಟ್ರೋಫಿ ಮಿಸ್ ಮಾಡ್ಕೋತಾರೆ ಅಂತ ಅಪ್ಡೇಟ್ ಬರ್ತಾ ಇದೆ. ಹೌದು, ಆದರೆ ಇದಿನ್ನೂ ಒಫಿಷಿಯಲ್ ಕನ್ಫರ್ಮ್ ಆಗಿಲ್ಲ. ಒಫಿಷಿಯಲ್ ಕನ್ಫರ್ಮ್ ಆದರೆ ನಿಮಗೆ ತಿಳಿಸ್ಕೊಡ್ತೀನಿ ಮುಂದಿನ ವೀಡಿಯೋದಲ್ಲಿ. ಹಾಗೆ ಸದ್ಯಕ್ಕಂತೂ ಪ್ರಿಡಿಕ್ಷನ್ ಅಂತ ಬಂದಾಗ ಒಂದು ಒಳ್ಳೆ ಟೀಮೇ ಇದೆ. ಕಾದು ನೋಡಬೇಕು ಒಫಿಷಿಯಲಾಗಿ ಯಾವ ಪ್ಲೇಯರ್ಸ್ ಬರ್ತಾರೆ ಅಂತ. ಮತ್ತು ಈ ಒಂದು ಟೀಮ್ ಬಗ್ಗೆ ಸ್ಟಾರ್ಟಿಂಗ್ 11 ಅಂತ ಬಂದಾಗ ಯಾವೊಂದು ಪ್ಲೇಯರ್ ಇದ್ದರೆ ಚೆನ್ನಾಗಿರುತ್ತೆ ಅಂತ ನಿಮ್ಮ ಅಭಿಪ್ರಾಯನ ಕಮೆಂಟ್ ಬಾಕ್ಸ್ ಮುಖಾಂತರ ತಿಳಿಸಿ. ಇಷ್ಟು ಹೇಳ್ತಾ ನಾನು ವಿಡಿಯೋ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್.